ಸುತ್ತೂರು ಜಾತ್ರಾ ಮಹೋತ್ಸವದ ಎರಡನೇ ದಿನ ಸಾಮೂಹಿಕ ವಿವಾಹ ಮಹೋತ್ಸವ ಅದ್ದೂರಿಯಿಂದ ನೆರವೇರಿದೆ. ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ ಹರ ಗುರು ಚರಮೂರ್ತಿಗಳು ನೂತನ ವಧುವರರಿಗೆ ಆಶೀರ್ವಾದ ನೀಡಿ ಶುಭ ಹಾರೈಸಿದ್ದಾರೆ. ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಸಮ್ಮುಖದಲ್ಲಿ ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ ಮಠಾಧೀಶರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನೆರವೇರಿತು. 120 ಜೋಡಿಗಳ ಪೈಕಿ ನಾಲ್ಕು ವೀರಶೈವ ಲಿಂಗಾಯತ, 61 ಪರಿಶಿಷ್ಟ ಜಾತಿ, 26 ಪರಿಶಿಷ್ಟ ಪಂಗಡ, 18 ಹಿಂದುಳಿದ ವರ್ಗ, 11 ಅಂತರ್ಜಾತಿ ಜೋಡಿಗಳು ಗೃಹಸ್ಥಾಶ್ರಮ ಸೇರಿದರು. ತಮಿಳುನಾಡಿನ 23 ಜೋಡಿಗಳು, ನಾಲ್ಕು ವಿಶೇಷ ಚೇತನರ ಜೋಡಿ ಮತ್ತು ಒಂದು ಮರು ಮದುವೆಯ ಜೋಡಿಗಳು ಗಮನ ಸೆಳೆದವು. ಎಲ್ಲ ವಧುವರರಿಗೆ ಶ್ರೀಗಳು ಸೇರಿದಂತೆ ಹಲವು ಗಣ್ಯರು ಮಾಂಗಲ್ಯ ಮತ್ತು ಕಾಲುಂಗರ ವಿತರಣೆ ಮಾಡಿದರು. ಸುತ್ತೂರು ಜಾತ್ರಾ ಮಹೋತ್ಸವದ ಎರಡನೇ ದಿನ ಸಾಮೂಹಿಕ ವಿವಾಹ ಮಹೋತ್ಸವ ಅದ್ದೂರಿಯಿಂದ ನೆರವೇರಿದೆ. ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ ಹರ ಗುರು ಚರಮೂರ್ತಿಗಳು ನೂತನ ವಧುವರರಿಗೆ ಆಶೀರ್ವಾದ ನೀಡಿ ಶುಭ ಹಾರೈಸಿದ್ದಾರೆ. ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಸಮ್ಮುಖದಲ್ಲಿ ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ ಮಠಾಧೀಶರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನೆರವೇರಿತು. 120 ಜೋಡಿಗಳ ಪೈಕಿ ನಾಲ್ಕು ವೀರಶೈವ ಲಿಂಗಾಯತ, 61 ಪರಿಶಿಷ್ಟ ಜಾತಿ, 26 ಪರಿಶಿಷ್ಟ ಪಂಗಡ, 18 ಹಿಂದುಳಿದ ವರ್ಗ, 11 ಅಂತರ್ಜಾತಿ ಜೋಡಿಗಳು ಗೃಹಸ್ಥಾಶ್ರಮ ಸೇರಿದರು. ತಮಿಳುನಾಡಿನ 23 ಜೋಡಿಗಳು, ನಾಲ್ಕು ವಿಶೇಷ ಚೇತನರ ಜೋಡಿ ಮತ್ತು ಒಂದು ಮರು ಮದುವೆಯ ಜೋಡಿಗಳು ಗಮನ ಸೆಳೆದವು. ಎಲ್ಲ ವಧುವರರಿಗೆ ಶ್ರೀಗಳು ಸೇರಿದಂತೆ ಹಲವು ಗಣ್ಯರು ಮಾಂಗಲ್ಯ ಮತ್ತು ಕಾಲುಂಗರ ವಿತರಣೆ ಮಾಡಿದರು.
ಯಾರು ಛಾಯಾಗ್ರಾಹಕರಿಗೆ ತೊಂದರೆ ಕೊಡಬೇಡಿ, ಈ ಕಡೆ ಬನ್ನಿ, ಮುಂದ್ಗಡೆ ಕ್ಲಿಯರ್ ಮಾಡಿ ಎಲ್ಲರೂ. ಬರುತ್ತೆ, ಗ್ರೂಪ್ ಫೋಟೋ ಬರೋದಿಲ್ಲ, ಬನ್ನಿ ಈ ಕಡೆ ಬನ್ನಿ. ಬನ್ನಿ ಸರ್, ಈ ಕಡೆ ಬನ್ನಿ, ಹೊರಗಡೆ ಬನ್ನಿ ಸರ್. ಎಲ್ಲ ನೂತನ ವಧುವರರಿಗೆ ಆದಷ್ಟು ಬೇಗ ಕಾಲುಂಗುರವನ್ನು ಹಾಕಿ. ನಮ್ಮ ಸ್ವಯಂ ಸೇವಕರು ಎಲ್ಲರೂ ದಯವಿಟ್ಟು ಕೂತ್ಕೋಬೇಕು. ಈಗ ಪ್ರತಿಜ್ಞಾ ವಿಧಿ ಬೋಧಿಸ್ತಾರೆ. ದಯವಿಟ್ಟು ನೂತನ ವಧುವರು ಎಲ್ಲರೂ ಎದ್ದು ನಿಂತ್ಕೋಬೇಕು. ಎಲ್ಲ ಎದ್ದು ನಿಂತ್ಕೊಳ್ಳಿ. ಸ್ವಯಂ ಸೇವಕರು ಕೂತ್ಕೋಬೇಕು, ನೂತನ ವಧುವರು ಮಾತ್ರ ಎದ್ದು.
ಏನು ಹೇಳ್ತಾವ್ರ?
ಓಂ ಯೋ ವೈತಾರಂ ಬ್ರಹ್ಮಣೋ ವೇದಾಮೃತೇನ ಮುತಾಮೃತೇನ್ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃಕೀರ್ತಿಂ ಪ್ರಜಾಂ ದದಃ ದೀರ್ಘಮಾಯುಃ.
ಇಬ್ರಿಗೂ ಏನು ಅನ್ಸುತ್ತೆ?
ಮಂಗಲಧಾರಣ ಮುಹೂರ್ತ ಮುಹೂರ್ತ ಪ್ರತಿಷ್ಠಿತಮಸ್ತು.
ಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಶಿವರಾತ್ರಿ ಶಿವಯೋಗಿಗಳವರ ಶ್ರೀಮಠದ ಗುರು ಪರಂಪರೆಯನ್ನು ಮನಸಾರೆ ಸಂಸ್ಮರ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿ ನಿರಂತರವಾಗಿ ತಮ್ಮ ದರ್ಶನ ಆಶೀರ್ವಾದವನ್ನು ಕರುಣಿಸುತ್ತಿರುವ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ನಮನಗಳನ್ನ.
ದೇಶದ ಎಲ್ಲ ವಾಸಿಗಳ ಕಲ್ಯಾಣಕ್ಕಾಗಿ ಎಲ್ಲ ಈ ಕೌಟುಂಬಿಕ kannada ನಾಡಿನ ಸಮಸ್ತ ಜನತೆಯ ಪರವಾಗಿ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಭಕ್ತಿಯಿಂದ ಅಭಿನಂದನ ಪೂರ್ವಕವಾಗಿರುವಂತಹ ಪ್ರಣಾಮಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಹೊಸ ಬಾಳಿಗೆ ಪದಾರ್ಪಣೆಯನ್ನು ಮಾಡ್ತಾ ಇರುವಂತಹ ನವ ವಧುವರರಿಗೆ ಒಂದು ಮಾತನ್ನ ಪ್ರೀತಿಯಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ದೇಶದಲ್ಲಿ 4 ಆಶ್ರಮಗಳಲ್ಲಿ ಎಲ್ಲಕ್ಕಿಂತ ಬಲಿಷ್ಠವಾಗಿರುವಂತಹ ಆಶ್ರಮ ಯಾವುದು ಅಂತ ಕೇಳಿದ್ರೆ ಅದು ಗೃಹಸ್ಥಾಶ್ರಮ ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಹಿರಿಯರು. ಇನ್ನಿತರ 3 ಆಶ್ರಮಗಳಿಗೆ ಆಧಾರ ಸ್ತಂಭವಾಗಿರುವಂಥದ್ದು ಯಾವುದು ಅಂತ ಕೇಳಿದ್ರೆ ಅದು ಗೃಹಸ್ಥಾಶ್ರಮ ಅನ್ನುವಂಥ ಮಾತನ್ನ ಅವರು ಇದನ್ನ ಧನ್ಯೋ ಗೃಹಸ್ಥಾಶ್ರಮ ಅನ್ನುವ ನಿಟ್ಟಿನಲ್ಲಿ ಅವರು ಕರೆದಿರುವಂಥದ್ದು ನಾವೆಲ್ಲ ಗಮನಿಸಿದರೆ ಈ ಆಶ್ರಮದ ಘನತೆ ಗೌರವ ಎಷ್ಟೊಂದು ಇದೆ ಅನ್ನುವಂಥ ಮಾತನ್ನ ನಮಗೆ ಗೋಚರ ಆಗ್ತಾ ಇದೆ. ಇವತ್ತು ಎಲ್ಲ ದೈವದ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಪಾವನ ಸಾನ್ನಿಧ್ಯದಲ್ಲಿ ಅನೇಕ ಚರಮೂರ್ತಿಗಳ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವರ ಬದುಕು ಹಸನಾಗಬೇಕು, ಅವರ ಬದುಕು ಸುಂದರವಾಗಿರ್ಬೇಕು. ಅದೇ ರೀತಿಯಾಗಿ ಎಂಥ ಪವಿತ್ರ ಸಂಬಂಧ ಅಂದ್ರೆ ಇವತ್ತಿನಿಂದ ನೀವು ಬದುಕಿ ಕಾಲಿಟ್ರಿ, ಬದುಕಿನುದ್ದಕ್ಕೂ ನೀವು ಕೂಡ ಈ ಪವಿತ್ರ ಸಂಬಂಧದ ಪಾವಿತ್ರ್ಯತೆಯನ್ನು ಕಾಪಾಡು ಹೋಗಬೇಕಾಗಿರುವಂಥದ್ದು ಮೊದಲನೇ ಕರ್ತವ್ಯ ಇದೆ. ಮೊದಲನೇ ಕರ್ತವ್ಯ ಏನು ಅಂತ ಕೇಳಿದ್ರೆ, ಎಲ್ಲ ಈ ಲೋಕೋತ್ತರವಾಗಿರುವಂತಹ ಕಾರ್ಯಗಳಿಗೆ ಪವಿತ್ರವಾಗಿರುವಂತಹ ಲೋಕದ ಕಲ್ಯಾಣಕ್ಕಾಗಿ ನೀವೇನು ಸೇವೆಯನ್ನು ಮಾಡಬೇಕು, ಆ ಸೇವೆಯನ್ನ ತ್ರಿಕರಣ ಶುದ್ಧಪೂರ್ವಕ.
ಗೃಹಸ್ಥ ಆಶ್ರಮಕ್ಕೆ ಕಾಲಿಡ್ತಾ ಇದ್ದಾರೆ. ಇದು ಬಹಳ ಏನಂತಾರೆ ಸಿಂಪಲ್ ಮ್ಯಾರೇಜ್, ಅಂದರೆ ಸರಳ ಸಾಮೂಹಿಕ ಮದುವೆ. ಇದು ಸರಳ ಸಾಮೂಹಿಕ ಮದುವೆ ಆದ್ರೂ ಇದೊಂದು ಗಟ್ಟಿ ಮದುವೆ. ಬಹಳಷ್ಟು ಕಾಲ ಇವರು ಸಂತೋಷ ಸಮೃದ್ಧಿಯಿಂದ ತಮ್ಮ ಜೀವನವನ್ನು ಬೆಳಗಿಸಿ ತಮ್ಮ ಮುಂದೆ ಬರುವಂಥ ಮಕ್ಕಳಿಗೆ ಒಳ್ಳೆಯ ದಾರಿ ತೋರಿಸ್ಕೊಳ್ಳುವಂಥ ಈ ಕಾರ್ಯಕ್ರಮ. ಬಹಳಷ್ಟು ಜನ ನಾವು ನೋಡಿದ್ದೇವೆ, ಮದುವೆಗಳಿಗೆ ಬಹಳಷ್ಟು ಖರ್ಚು ಮಾಡ್ತಾರೆ. ಆ ಖರ್ಚಿನ ವ್ಯಯ, ಅದೇ ಖರ್ಚಿನ ವ್ಯಯ ಈ ಹೊಸ ನವ ಜೋಡಿಗಳಿಗೆ ಕೊಟ್ಟು ಮುಂದಿನ ಜೀವನೋಪಾಯಕ್ಕೆ ಸುಗಮವಾಗಿ ಇರೋದಕ್ಕೆ ಕಷ್ಟ ಇದ್ದಾರೆ. ಇದನ್ನ ಎಲ್ಲ ವಧುವರರು ನೆನೆಸ್ಕೊಂಡು ತಮ್ಮ ಜೀವನವನ್ನು ಸುಖ ಶಾಂತಿಯಾಗಿ ಮಾಡ್ಕೋಬೇಕಾದ್ರೆ ಯಾವಾಗಲೂ ಸ್ವಾಮೀಜಿಗಳು ನೆನೆಸ್ಕೊಳ್ಳುತ್ತಾ ಈ ಕಾರ್ಯಕ್ರಮ ಮಾಡಿರೋದು ನಮಗಾಗಿ, ನಮ್ಮ ಮಕ್ಕಳಿಗಾಗಿ ಅಂತ ಹೇಳ್ತಾ, ತಾವು ಇಂದಿನಿಂದ ವಧುವರರಾಗಿ ಗಂಡ ಹೆಂಡತಿಯರಾಗಿ ಮುಂದೆ ಹೋಗ್ತೀರಾ. ಮುಂದೆ ತಮ್ಮ ಜೀವನವನ್ನು ಸರಳವಾಗಿ ಮತ್ತು ಸುಖ ಸಂತೋಷವಾಗಿ ನಡೆಸ್ಕೊಂಡು ಹೋಗ್ಬೇಕಾಗಿದ್ರೆ ನೀವಿಬ್ಬರು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು, ಒಂದು ಗಂಡ ಹೆಂಡತಿ ಸಂಸಾರ ಅಂದರೆ ಜಗಳ ಎಲ್ಲ ಬರುತ್ತೆ. ತಾವೆಲ್ಲರೂ ಈ ಜಗಳ ಎಲ್ಲರಲ್ಲೂ ಇರುತ್ತೆ, ಆದರೆ ನಾವು ಒಂದಾಗಿ ಹೋಗೋದು ಸಂಸಾರದ ಒಂದು ನೆಲೆಗಾಗಿ ಮಕ್ಕಳ.